ಹಾಯ್ ಫ್ರೆಂಡ್ಸ್, tayi mane creation channelಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ನಿಮ್ಮ ಮನೆಯ ಮಗಳು ಗಾನವಿ ಮಾಡುವ ನಮಸ್ಕಾರಗಳು. ಇಂದಿನ ಟಾಪಿಕ್ ಪೇರೆಂಟ್ಸ್ ಮೀಟಿಂಗ್. ನಿನ್ನೆ ಮಕ್ಕಳು ಯಾಕೆ ಫೇಲ್ ಆಗ್ತಾರೆ ಏನು ಅನ್ನೋದನ್ನು ಹೇಳಿದ್ದೆಲ್ಲ. ಈಗ ನಮಗೆ ನಮ್ಮ ಮಕ್ಕಳು ಏನು ತಪ್ಪು ಮಾಡ್ತಿದ್ದಾರೆ ಅನ್ನೋದನ್ನು ಪೇರೆಂಟ್ಸ್ ಮೀಟಿಂಗ್ನಲ್ಲಿ ಆಲ್ಮೋಸ್ಟ್ ನಮಗೆ ಏನು ತಿಳಿದಿಲ್ಲಲ್ಲಪ್ಪ ಅಂದರೂ ಕೂಡ 50% ನಮಗೆ ತಿಳಿದಿರುತ್ತೆ. ಅದನ್ನು ನಾವು ರಿಕವರ್ ಮಾಡ್ಕೊಂಡಿದ್ರೆ ನಮ್ಮ ಮಕ್ಕಳಿಗೆ ಈ ಪರಿಸ್ಥಿತಿ ಬರ್ತಾ ಇರಲಿಲ್ಲ. ನಾನು ಎಜುಕೇಟೆಡ್ ಪೇರೆಂಟ್ಸ್ಗೆ ಹೇಳ್ತಿದ್ದೀನಿ, ಅನ್ಎಜುಕೇಟೆಡ್ಗೆ ಏನೂ ಗೊತ್ತಾಗಲ್ಲ. ಅವರಿಗೆ ಏನು ನನ್ನ ಮಗ ಓದ್ತಾನೆ ಒಂದು ಅನ್ನೋ ಭ್ರಮೆಯಲ್ಲಿರ್ತಾರೆ. ಆದರೆ ಒಂದು ಸ್ವಲ್ಪ ಓದ್ಕೊಂಡಿರೋರಿಗೆ ನನ್ನ ಮಗ ಓದ್ತಾನೋ ಇಲ್ಲೋ ಅನ್ನೋದು ನಮಗೆ ಗೊತ್ತಿರುತ್ತೆ. ಅದನ್ನು ಪ್ರತಿಯೊಬ್ಬರು ಅಬ್ಸರ್ವ್ ಮಾಡ್ತಾನೆ ಇರಬೇಕು. ಏನೋ ನಾವು ಟ್ಯೂಷನಿಗೆ ಕಳಿಸ್ತಿದ್ದೀವ, ನಾವು ಅಲ್ಲಿ ಕಳಿಸ್ತಿದ್ದೀವ, ನಾವು ಅಲ್ಲಿ ಕೋಚಿಂಗ್ ಹಾಕಿದ್ವ, ಅವ್ರು ನಿಮ್ಮ ಮಕ್ಕಳು ಬುಕ್ಸ್ ತೆಗೆದು ಅವ್ರು ಏನು ಬರೆದಿದ್ದಾರೆ, ಅವ್ರು ಕರೆಕ್ಟ್ ಹೋಮ್ವರ್ಕ್ ಮಾಡ್ಕೊಂಡಾರ ಇಲ್ಲ, ಅಥವಾ ಸ್ಕೂಲಿಗೆ ಏನಾರು ಬಂಕ್ ಮಾಡ್ತಿದ್ದಾರಾ, ಸರಿಗೆ ಹೋಗ್ತಿದಾರ ಇಲ್ಲ, ಕ್ಲಾಸ್ನಲ್ಲಿ ಏನು ಚೆನ್ನಾಗಿ ಎಲ್ಲರ ತಗ ಮಿಂಗಲ್ ಆಗ್ತಾರಾ, ಮತ್ತು ಕ್ವಶನ್ ಕೇಳಿದಾಗ ಎಲ್ಲರೂ ರೆಸ್ಪಾನ್ಸ್ ಮಾಡ್ತಾರಾ ಮಾಡೋಲ್ಲ ಅನ್ನೋದನ್ನು ಪೇರೆಂಟ್ಸ್ ಮೀಟಿಂಗ್ ನಡೆಸ್ತಾರಲ್ಲ, ಆಗಲೇ ನಮಗೆ ಇನ್ಫಾರ್ಮೇಷನ್ ಟೀಚರ್ಸ್ ಕೊಟ್ಟಿರ್ತಾರೆ. ಆಗ ನೀವು ಕೂಡ ಹೋಗಿ ಕೇಳಿರ್ತೀರಿ. ಆಗ ನೀವು ನೆಗ್ಲಿಜೆನ್ಸಿ ಮಾಡಿರ್ತೀರಿ, ನಿಮ್ಮ ಮಕ್ಕಳಿಗೆ ಅದೇ ಬೇಕಾಗಿರುತ್ತೆ. ಹಂಗಾಗಿ ಈ ಸಿಚುವೇಶನಿಗೆ ನಮ್ಮ ಮಕ್ಕಳೆಲ್ಲ ಬಂದು ನಿಂತ್ಕೊಂಡಿದ್ದಾವೆ. ಈಗ ಓದೋದಂದರೆ ಎಲ್ಲರಿಗೂ ತಲೆನೋವು, ಯಾಕಪ್ಪ ನಾವು ಓದಬೇಕು ಅನ್ನೋ ಸ್ಥಿತಿಯಲ್ಲಿ ಮಕ್ಕಳು ಬಂದು ಕೂತ್ಕೊಂಡ್ಬಿಟ್ಟಿದ್ದಾರೆ. ಓದು ಓದಂದರೆ ಆಟಕ್ಕೆ ಹೋಗೋದು, ಮೊಬೈಲ್ ಹಿಡ್ಕೊಳ್ಳೋದು, ಅದು ಮಾತ್ರ ಮಾಡ್ತಾ ಇದ್ದಾರೆ ಹೊರತು ಮುಂದಿಂದು ಅವ್ರಿಗೇನು ರೆಸ್ಪಾನ್ಸೇ ಮಾಡ್ತಾ ಇಲ್ಲ. ಹಂಗಾಗಿ ನಮ್ಮ ಜವಾಬ್ದಾರಿ ತುಂಬ ಇರುತ್ತೆ, ಅದನ್ನು ನಾವು ಕರೆಕ್ಟಾಗಿ ನಿಭಾಯಿಸ್ಕೊಬೇಕು ನೋಡಿ. ಅದಕ್ಕೋಸ್ಕರ ಪೇರೆಂಟ್ಸ್ ಮೀಟಿಂಗ್ ಬಗ್ಗೆನೇ ನಾನು ನನಗೆ ಅನಿಸಿದ್ದು ಕವನ ಬರೆದಿದ್ದೀನಿ, ಅದನ್ನು ಒಂದ್ಸಲ ಕೇಳಿ ಅನ್ನೋದು ನನ್ನ ರಿಕ್ವೆಸ್ಟ್. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ಸ್ ಮಾಡಿ. ಪೇರೆಂಟ್ಸ್ ಮೀಟಿಂಗ್ ಅಪ್ಪ ಪೇರೆಂಟ್ಸ್ ಮೀಟಿಂಗು, ಪೇರೆಂಟ್ಸ್ ಮೀಟಿಂಗ್ ಅಪ್ಪ ಪೇರೆಂಟ್ಸ್ ಮೀಟಿಂಗು, ಶಿಕ್ಷಕರ ತಲೆ ತಿನ್ನುವ ಪೇರೆಂಟ್ಸ್ ಮೀಟಿಂಗು, ಶಿಕ್ಷಕರ ತಲೆ ತಿನ್ನುವ ಪೇರೆಂಟ್ಸ್ ಮೀಟಿಂಗು, ಅಂಕ ಗಳಿಸಿದವನಿಗೆ ಜೈಕಾರ, ಅಂಕ ಗಳಿಸಿದವನಿಗೆ ಜೈಕಾರ, ಅಂಕ ಕಳೆದುಕೊಂಡವನಿಗೆ ಬೈಕಾರ, ಅಂಕ ಕಳೆದುಕೊಂಡವನಿಗೆ ಬೈಕಾರ. ಯುದ್ಧಕ್ಕೆ ಹೋಗುವಂಥ ಸೈನಿಕರಂತೆ ಬರುವ ಪೋಷಕರ ಮಮಕಾರ, ಯುದ್ಧಕ್ಕೆ ಹೋಗುವ ಸೈನಿಕರಂತೆ ಬರುವ ಪೋಷಕರ ಮಮಕಾರ, ಮರುದಿನವೇ ಮತ್ತೆ ಮತ್ತೆ ಮರುದಿನವೇ ಹೋಗುವುದು ಯಥಾ ಪ್ರಕಾರ ತಥಾ ಪ್ರಕಾರ, ಮರುದಿನವೇ ಮರೆತು ಹೋಗುವುದು ಪೋಷಕರ ಕನಿಕರ ಯಥಾ ಪ್ರಕಾರ ತಥಾ ಪ್ರಕಾರ. ನೋಡಿ, ನಾವು ಏನು ಮಾಡ್ತೀವಿ ಗೊತ್ತಾ, ಪೇರೆಂಟ್ಸ್ ಮೀಟಿಂಗ್ ಅಂತ ಅವರು 3-4 ದಿನ ಮುಂಚೆನೇ ನಮಗೆ ಮೆಸೇಜ್ ಹಾಕ್ಬಿಟ್ಟಿರ್ತಾರೆ. ನಾವು ಅವನು ಪೇರೆಂಟ್ಸ್ ಮೀಟಿಂಗ್ ಹೋಗ್ಬೇಕು, ಹಾಂ, ನನ್ನ ಮಗ ಏನು ಮಾಡ್ತಾನೆ, ಆವಾಗ ಕ್ಯಾಲ್ಕುಲೇಷನ್ ಹಾಕ್ಕೊಂಡು ಆಗ ಹೋಗ್ತೀವಿ. ಚೆನ್ನಾಗಿ ರೆಡಿ ಆಗಿಬಿಟ್ಟು ಏನು ಕ್ವಶನ್ಸ್ ಕೇಳಬೇಕು ಏನಿಲ್ಲ ಅಂತ ಹೇಳ್ಬಿಟ್ಟು ಹೋಗ್ತೀವಿ. ಹೋಗಿದ್ದಾಗ ಅವ್ರು ಏನು ಹೇಳ್ತಾರೆ ಮಕ್ಳು, ಏನು ಅವ್ರು ಏನಾನ ಡಿಮೆರಿಟ್ಸ್ ಹೇಳಿದ್ರು ಮಕ್ಕಳ ಬಗ್ಗೆ, ಅವ್ನು ಏನು ಚೆನ್ನಾಗಿ ಓದ್ತಿಲ್ಲ, ಹೋಮ್ವರ್ಕ್ ಮಾಡ್ತಿಲ್ಲ ಅಂತ, ಅಲ್ಲೇ ಒಂದೆರಡು ಬಿಟ್ಟು ಬಿಡೋದು. ಏಯ್ ನೀನೇನು ಓದಿಲ್ಲ ಅಂತೆ, ಹಂಗೆ ಮಾಡಿಲ್ಲ ಅಂತೆ, ಹಿಂಗೆ ಮಾಡಿಲ್ಲ ಅಂತೆ, ಅವ್ನು ನೋಡಿರಿ, ಅವ್ನು ಬಡೀರಿ, ಅವ್ನು ಹಿಂಗೆ ಮಾಡ್ರಿ ಹಿಂಗೆ ಮಾಡ್ರಿ ಅಂತ ಅವ್ರ ಮುಂದೆನೇ ಬೈದ್ಬಿಡ್ತೀರ ಚೆನ್ನಾಗಿ. ಇಲ್ಲ ಏನು ಹೇಳ್ತೀರಾ, ಹೊಡೆದ್ಬಿಡಿ ಹಂಗ ಹಿಂಗ ಅಂತ ಹೇಳ್ಬಿಡ್ತೀರಿ. ಆಮೇಲೆ ಅಕಸ್ಮಾತ್ ಟೀಚರ್ಸ್ ನೀವು ಏನು ಹೇಳಿದಿರಿ, ಅವ್ರು ಏನನ್ನ ಹಂಗೆ ಮಾಡಿದ್ರಂದ್ರೆ ಅದ್ರ ಪರಿಣಾಮನೇ ಬೇರೆ ಇರುತ್ತೆ. ಆ ಥರ ರಿಯಾಕ್ಟ್ ಮಾಡೋ ಪೇರೆಂಟ್ಸ್ ಕೂಡ ಇರ್ತಾರೆ. ಯಾವತ್ತು ನನ್ನ ಮಗ ಏನು ಮಾಡ್ತಾನೆ ಅನ್ನೋದನ್ನ ನಾವು ತಿಳ್ಕೊಂಬಂದು ಮನೇಲಿ ಕುಂದ್ರಿಸಿ, ನೋಡಪ್ಪ ನೀನು ಈ ಥರ ಮಾಡಬೇಡ, ನೋಡಮ್ಮ ಈ ಥರ ಮಾಡಬೇಡ, ನಿನಗೋಸ್ಕರ ನಾವು ಏನು ಕಷ್ಟ ಪಡ್ತಿದ್ವಿ ಅದು ಯಾರಿಗೋಸ್ಕರ, ನಮಗೋಸ್ಕರ ಅಲ್ಲ, ನಿನಗೋಸ್ಕರ. ನೀನು ಓದಿದ್ರೆ ನಮಗೇನು ಕೊಡಲ್ಲ, ನೀನು ಚೆನ್ನಾಗಿರ್ತೀಯ, ನಿನ್ನ ಫ್ಯೂಚರ್ ಚೆನ್ನಾಗಿರುತ್ತೆ, ದಯವಿಟ್ಟು ನೀನು ಈ ಥರ ಮಾಡಬೇಡ, ಒನ್ ಟೈಮ್ ಕೊಡಿ. ಇವಾಗೆಲ್ಲ ಅವ್ರ ಮಕ್ಕಳನ್ನ ಬರೀ ಮಕ್ಕಳಿಗೆ ನೀವು ಒಂದು ಟೈಮ್ ಕೊಡಿ. ಮಕ್ಕಳು ಬೆಳಿಗ್ಗೆ 8:30 7:30ಗೆ ಏನು ಪಾಪ ಅವ್ರು ಸ್ಕೂಲಿಗೆ ಹೋಗೋದೇ ಒಂದು ದೊಡ್ಡ ತಲೆನೋವು. ಬೇಗ ಬೇಗ ಹೋಗ್ತಾರೆ, ಈ 7 o'clock 7:30 ಹಂಗೆ ಬಿಡ್ತಾರೆ. ಹಂಗೆ ಬಿಟ್ಟಾಗ ಅವ್ರು ಊಟನೂ ಚೆನ್ನಾಗಿ ಮಾಡಿರಲ್ಲ. ಆ ಥರ ಹೋದಾಗ ಅವ್ರಿಗೂ ಕೂಡ ಬೆಳಿಗ್ಗೆಯಿಂದನೂ 4:30 4 ಗಂಟೆ ತನಕ ಸ್ಕೂಲಲ್ಲಿ ಇರ್ತಾರೆ. ಬಂದ ಕೂಡಲೇ ಏ ನೀನು ಹೋಮ್ವರ್ಕ್ ಮಾಡು, ಏ ನೀನು ಹೋಮ್ವರ್ಕ್ ಮಾಡು, ನೀನು ಹೋಮ್ವರ್ಕ್ ಮಾಡು ಅನ್ನೋದು ತುಂಬ ತಪ್ಪು. ಅವರು ಬಂದಲಿ, ಅವರೆಲ್ಲ ಅವ್ರನ್ನ ಒಂದು ಸ್ವಲ್ಪ ಫ್ರೀ ಆಗಿಬಿಡ್ರಿ. ಅವ್ರು ಏನಾನ ತಿನ್ನೋಕೆ ಸ್ನ್ಯಾಕ್ಸ್ ಕೊಡಿ, ಆಟ ಆಡೋಕೆ ಬಿಡಿ, 1 ಅವರ್ ಆಟ ಆಡಿ ಬರಲಿ. ನೆಕ್ಸ್ಟ್ ಅದಾದಮೇಲೆ ನೋಡಪ್ಪ ನೀನು ಏನು ಇವತ್ತು ಆಟ ಆಡೋಕೆ ಬಿಟ್ಟಿದ್ದೀನಲ್ಲ, ನೆಕ್ಸ್ಟ್ ನಿನಗೆ ಇನ್ನೊಂದಿನ ನಿನಗೆ ಆಟ ಆಡೋಕೆ ಬಿಡಬೇಕಂದ್ರೆ ನೀನು ಕರೆಕ್ಟಾಗಿ ಏನು ಮಾಡಬೇಕು, ಓದ್ಕೋಬೇಕು ಅಂತ ಹೇಳಿ. ಆಗ ಅವ್ರು ನಾವು ಆಟ ಆಡೋಕೆ ಹೋಗಲ್ಲಲ್ಲ, ಆಟ ಅಂದರೆ ಮಕ್ಳಿಗೆ ತುಂಬಾ ಇಷ್ಟ, ಅದನ್ನು ಯಾರೂ ಮಿಸ್ ಮಾಡೋದೇ ಇಲ್ಲ. ಹಂಗಾಗಿ ನೀವು ಆಟಕ್ಕೆ ಅವ್ರಿಗೆ ಫೋಕಸ್ ಮಾಡಿ. ನೀವು ಆಟಕ್ಕೆ ಬಿಡಲ್ಲ, ನಾನು ನಿನಗೆ ಏನು ಹೊರಗಡೆ ಕರ್ಕೊಂಡು ಹೋಗಲ್ಲ, ಆ ಥರ ಸಣ್ಣ ಮಕ್ಕಳು ಮಾತ್ರ. ಮಕ್ಕಳಿಗೆ ಆಟ ಅಂದರೆ ತುಂಬ ಇಷ್ಟ ಅಲ್ವಾ? ಅದಕ್ಕೆ ನೀವು ಮಕ್ಕಳಿಗೆ ಆಟಕ್ಕೆ ಕಳಿಸ್ತೀನಿ, ನೀನು ಈ ಹೋಮ್ವರ್ಕ್ ಮಾಡು, ನೀನು ರೈಟಿಂಗ್ ಚೆನ್ನಾಗಿ ಬರೀ, ನೀನು ಈ ಥರ ಮಾಡು ಅಂತ ನಾವು ಗೈಡೆನ್ಸ್ ಕೊಡ್ತಾನೆ ಹೋಗ್ಬೇಕು. ಚಿಕ್ಕ ಮಕ್ಕಳಿಗಂತೂ ಗೊತ್ತೇ ಆಗಲ್ಲ. ಮತ್ತು ಏನು ಪೇರೆಂಟ್ಸ್ ಮಾಡ್ತಾರೆ ಅಂದರೆ ಇವ್ರದ್ದೇನಪ್ಪ ಕಿರಿಕಿರಿ, ಇವ್ರು ಮತ್ತೆ ನಾನು ಅಡುಗೆ ಮಾಡಬೇಕು, ಈ ಕಡೆ ಮಕ್ಕಳಿಗೆ ಕುತ್ಕೊಂಡು ಹೇಳ್ಕೊಡ್ಬೇಕಂತ ಟ್ಯೂಷನಿಗೆ ಹಾಕ್ಬಿಡ್ತಾರೆ. ಎಲ್ಲರೂ ತಲೆನೋವೇ ಬೇಡ ಅಂತ ಟ್ಯೂಷನ್ಗೆ ಹಾಕ್ಬಿಡ್ತೀರಿ. ಆ ಟ್ಯೂಷನ್ಗೆ ಹಾಕಿದಾಗ ಅಲ್ಲಿ ಕೂಡ ಏನಿಲ್ಲ ಅಂದರೆ 20-30 ಜನ ಬರ್ತಿರ್ತಾರೆ. ನಿಮ್ಮ ಮಗುನ್ನೇ ಕುಂದಿರ್ಸ್ಕೊಂಡು ಮುಂದೆ ಕುಂದಿರ್ಸ್ಕೊಂಡು ಏನು ಮಿಸ್ಟೇಕ್ ಮಾಡಿದ್ದಾನೆ, ಏನು ತಪ್ಪು ಮಾಡಿದ್ದಾನೆ, ಅವ್ನ ಮಿಸ್ಟೇಕ್ ಏನೈತಿ ಅನ್ನೋದು ಅವ್ರನ್ನ ನೋಡೋದಿಲ್ಲ ಅವರು. ಯಾಕೆ ಅವ್ರು ಏನು ಕೊಟ್ಟಿರ್ತಾರೋ ಹೋಮ್ವರ್ಕ್ ಅದನ್ನಷ್ಟೇ ಮಾಡಿ ಕಳಿಸ್ತಾರೆ. ಆದರೆ ನಿಮ್ಮ ಮಗು ಅದನ್ನು ಕಲಿಸಿ ನೆಕ್ಸ್ಟ್ ನೀವು ಏನು ಓದಿಸ್ಬೇಕು, ನೀವು ಏನು ಬರೆಸ್ಬೇಕು ಅನ್ನೋದನ್ನು ನೀವು ಒಬ್ಬರೇ ಕುತ್ಕೊಂಡು ನೋಡಿದಾಗ ಮಾತ್ರ ನಿಮಗೆ ಗೊತ್ತಾಗುತ್ತೆ. ಯಾವುದೇ ಪೇರೆಂಟ್ಸ್ ನಾವು ಟ್ಯೂಷನ್ಗೆ ಹಾಕಿ ಟ್ಯೂಷನ್ಗೆ ಹಾಕಿ ನೀವು ಫ್ರೀ ಆಗಿರೋದು ನೋಡ್ಕೊಂತಿರುತ್ತೆ. ಫ್ರೀ ಅಂತಲ್ಲ, ಕೆಲಸ ಇರ್ತಾವೆ ಮನೆಗೆ, ಆ ಕೆಲಸ ನೋಡ್ಕೊಂತೀವಿ ಹೊರತಾಗಿ ನಮ್ಮ ಮಕ್ಳನ್ನ ನಾವೇ ಕುತ್ಕೊಂಡು ಹೇಳ್ಕೊಟ್ರೆ ಭಾಳ ಚೆನ್ನಾಗಿ ಹೇಳ್ಕೊಡ್ಬೋದು. ಯಾಕಂದರೆ ನಾವು ಅಲ್ಲಿ ನಾವು ಕಲ್ಸೋಕ್ಕಾಗಿರೋದು ನಮ್ಮ ಮಕ್ಕಳಿಗೆ ಒಬ್ಬರಿಗೆ.
ಬೇರೆಯವ್ರು ಯಾರಿಗೂ ಅಲ್ಲ. ಆಗ ನಾವು ಮುಂದೆ ಕುತ್ಕೊಂಡು ಅವ್ನು ತಪ್ಪು ಬರೆದ್ರೆ ಒಂದೆರಡು ಕುಟ್ಟಿ ಹೇಳ್ಕೊಡ್ಬೋದು. ಆದರೆ ನೀವು 20-30 ಜನ ಹೋಗ್ತಿರ್ತಾರೆ ಟ್ಯೂಷನಿಗೆ, ಅದ್ರಾಗ ಕಳಿಸಿದ್ರೆ ಮತ್ತೆ ಅಲ್ಲಿ ಕೂಡ ದಡ್ಡ ಆಗ್ತಾನೆ ಅವನು. ಆ ಥರ ಮಿಸ್ಟೇಕ್ ಮಾಡೋಕೆ ಹೋಗಬೇಡಿ. ಇನ್ಮೇಲಾದರೂ ನೀವು ಕೇರ್ ಮಾಡಿ ನಿಮ್ಮ ಮಕ್ಕಳನ್ನ ನೀವೇ ಚೆನ್ನಾಗಿ ದಾರಿ ತಂದ್ಕೊಳೋ ಜವಾಬ್ದಾರಿ ನಿಮ್ಮದೇ ಆಗಿರುತ್ತೆ. ದಯವಿಟ್ಟು ನಾವು ಮಕ್ಕಳನ್ನು ಚೆನ್ನಾಗಿ ನೋಡ್ಕೊಳೋದು ಜವಾಬ್ದಾರಿ ಪೇರೆಂಟ್ಸಿಂದು ಮತ್ತು ಟೀಚರ್ಸ್ದು ಆಗಿರುತ್ತೆ. ನಾವು ಅವ್ರನ್ನ ಸ್ಕೂಲಿಗೆ ಹಾಕ್ತಿದ್ವಿ ಅಥವಾ ಟ್ಯೂಷನಿಗೆ ಹಾಕ್ತಿದ್ವಿ, ಅವರು ಚೆನ್ನಾಗಿ ಓದ್ತಾರೆ ಅನ್ನೋ ಥಿಂಕ್, ಹೌದು ಒಳ್ಳೇದು ಓದ್ತಾ ಇದ್ದಾರೆ. ಆದರೆ ನಾವು ಪೇರೆಂಟ್ಸ್ ಆಗಿ ಅವ್ರನ್ನ ಅಬ್ಸರ್ವ್ ಮಾಡ್ತಾನೆ ಇರಬೇಕು. ಅವ್ರನ್ನ ನಾವು ಒಂದು ಕಡೆ ಅವ್ರು ಕುಂದ್ರಿಸಿ ಏನು ಬರೆದಿದ್ದಾರೆ ಏನಿಲ್ಲ ಅಂತ ನೋಡ್ತಾನೆ ಇರಬೇಕು. ಆಗ ನಮ್ಮ ಮಕ್ಕಳು ಚೆನ್ನಾಗಿ ಓದೋಕ್ಕೆ ಚಾನ್ಸಸ್ ತುಂಬ ಇರುತ್ತೆ. ತಾಯಿನೇ ಮೊದಲ ಗುರು ಅಲ್ವಾ? ತಾಯಿ ಮಕ್ಕಳನ್ನ ಯಾವ ಥರ ಬೆಳೆಸ್ಬೇಕು ಅಂತ ಗಾದೆ ಮಾತಿನೇ ಇದೆ, ತಾಯಿನೇ ಮೊದಲ ಗುರು ಅಂತ. ನಾವು ಮಕ್ಕಳನ್ನ ನಾವು ಯಾವ ಫಸ್ಟಿಂದನೂ ತಾಯಿ ಯಾವ ಥರ ಬೆಳೆಸ್ತಾಳೆ ಅದ್ರ ಮೂಲಕ ನಮ್ಮ ಮಕ್ಕಳ ಭವಿಷ್ಯ ನಿರ್ಮಾಣ ಆಗುತ್ತೆ, ಒಳ್ಳೆಯ ಸಮಾಜ ನಿರ್ಮಾಣ ಆಗುತ್ತೆ. ನಮ್ಮ ಮನೆಗಳು ಸುಂದರವಾಗಿ ಅವರಿಂದ ಒಳ್ಳೆಯ ಮಾರ್ಗದಲ್ಲಿ, ಒಳ್ಳೆಯ ಮಾರ್ಗದರ್ಶನದಲ್ಲಿ ಒಬ್ಬ ಒಬ್ಬ ವ್ಯಕ್ತಿಗೆ, ಒಂದು ಸಮಾಜಕ್ಕೆ, ಒಂದು ಫ್ಯಾಮಿಲಿಗೆ ಮಾದರಿಯಾಗಿ ಬೆಳೆಯೋಕ್ಕೆ ಇದು ಪ್ರೇರಣೆ ಆಗುತ್ತೆ. ದಯವಿಟ್ಟು ತಾಯಂದಿರು ಮಕ್ಕಳ ಬಗ್ಗೆ ಕೇರ್ ಮಾಡಿ, ಕಾಳಜಿ ಮಾಡಿ. ಎಲ್ಲ ಮಕ್ಕಳು ಬಗ್ಗೆ ನಾವು ಕಾಳಜಿ ಮಾಡ್ತೀವಿ, ಆದರೆ ಒಂದು ಸ್ವಲ್ಪ ಮಿಸ್ಟೇಕ್ ಅಂದರೆ ಅವರು ವಿದ್ಯಾಭ್ಯಾಸದಲ್ಲಿ ಕುಂಠಿತ ಕಾಣೋಕ್ಕೆ ಸಾಧ್ಯತೆ ಇದೆ. ಅದ್ರ ಸಲುವಾಗಿ ನಾನು ನಿಮಗೆ ದಯವಿಟ್ಟು ರಿಕ್ವೆಸ್ಟ್ ಮಾಡ್ಕೊತಿದ್ದೀನಿ, ತಪ್ಪಾಗಿ ತಿಳ್ಕೊಬೇಡಿ. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್. ಅದನ್ನು ದಯವಿಟ್ಟು ನೀವೇನು ತಪ್ಪಾಗಿ ಥಿಂಕ್ ಮಾಡಬೇಡಿ. ನಾನು ನಿಮಗೆ ಒಂದು ವಿಚಾರನ ತಿಳಿಸ್ಬೇಕನ್ನೋ ಸಲುವಾಗಿ ನಾನು ಈ ವಿಡಿಯೋ ಮಾಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ಸ್ ಮಾಡಿ. Thank you.